ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ತೈರ್ ಶಾವಿಗೆ ಅಥವಾ ಮೊಸರು ಶಾವಿಗೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ, ನೋಡೋಣ.
ನಾನಿಲ್ಲೊಂದು 100 ಗ್ರಾಮಷ್ಟು ಶಾವಿಗೆ ತೊಗೊಂಡಿದ್ದೀನಿ. ಅಂದರೆ ಒಂದು ಪ್ಯಾಕೆಟಲ್ಲಿ ಅರ್ಧ ಪ್ಯಾಕೆಟಷ್ಟು ಶಾವಿಗೆ ತೊಗೊಂಡಿದ್ದೀನಿ.
ಈಗ ಶಾವಿಗೆನ ಒಂದೆರಡು ಸಲ ತೊಳ್ಕೊಂಡು ನೀರಲ್ಲಿ ಒಂದು 15 ನಿಮಿಷ ನೆನೆ ಇಡಬೇಕು.
ಈ ಥರ ಶಾವಿಗೆ ಮುಳುಗುವಷ್ಟು ನೀರು ಹಾಕಿಡಬೇಕು. ಇಟ್ಕೊಂಡಿದ್ದು ನೀರೆಲ್ಲ ಬಸ್ತೀನಿ. ಒಂದು 15 ನಿಮಿಷ ನೆನೆಸಿಟ್ಕೊಂಡಿದ್ದೆ ನಾನು. ಈಗ ಕುಕ್ಕರಲ್ಲಿ ಸ್ಟೀಮ್ ಮಾಡೋಕ್ಕಿಡೋಣ. ಒಂದು 15 ನಿಮಿಷ ಬೇಯಿಸ್ಕೋಬೇಕು. ನೋಡಿ, 15 ನಿಮಿಷ ಬೇಯಿಸ್ಕೊಂಡಿದ್ದೀನಿ, ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣ. ಆಮೇಲೆ ಮೊಸರು ಉಳಿದ ಸಾಮಾನೆಲ್ಲ ಹಾಕ್ಕೋಬೇಕು. ಶಾವಿಗೆ ಆರಿದ ಮೇಲೆ ಈ ಥರ ಕೈಯಿಂದ ಪುಡಿ ಪುಡಿ ಮಾಡ್ಕೊಳ್ಳಿ. ಸ್ವಲ್ಪ ಅಂಟ್ಕೊಂಡಿರುತ್ತೆ, ಬಿಡಿ ಬಿಡಿಯಾಗಿ ಬಿಡಿಸ್ಕೋಬೇಕು ಬೆರಳುಗಳಿಂದ ಈ ಥರ. ತೈರು ಶಾವಿಗೆ ಅಥವಾ ಮೊಸರು ಶಾವಿಗೆ ಮಾಡಲಿಕ್ಕೆ ಒಗ್ಗರಣೆಗೆ 1/4 ಸ್ಪೂನು ಸಾಸಿವೆ, ಅರ್ಧ ಸ್ಪೂನು ಉದ್ದಿನಬೇಳೆ, ಅರ್ಧ ಸ್ಪೂನು ಕಡಲೆಬೇಳೆ, ಒಂದು 2 ಸ್ಪೂನಷ್ಟು ಗೋಡಂಬಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇಂಗು ಬೇಕಾಗುತ್ತೆ. ಮತ್ತು ಒಗ್ಗರಣೆಗೆ ಕರಿಬೇವು ಒಂದು ಎಸಳು, ಒಂದು 4 ಹಸಿಮೆಣಸು, 1 ಇಂಚಿನಷ್ಟು ಶುಂಠಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣಗೆ. 1 ಹಿಡಿಯಷ್ಟು ಕ್ಯಾರೆಟ್ ತುರಿ, ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹಚ್ಚಿಟ್ಕೊಂಡಿರಬೇಕು. ಸ್ವಲ್ಪ ದಾಳಿಂಬೆ ಒಂದು ಅರ್ಧ ಹಿಡಿಯಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಬೇಕಾಗುತ್ತೆ.
ಒಂದು ಬಟ್ಲಲ್ಲಿ ಒಂದು 2 ಕಪ್ಪಷ್ಟು ಮೊಸರು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಬಟ್ಲು ಫುಲ್ಲು ಒಂದು ಮಜ್ಜಿಗೆ ಇಟ್ಕೊಂಡಿದ್ದೀನಿ. ಶಾವಿಗೆ ಮಜ್ಜಿಗೆ ಮೊಸರು ಹಾಕಿದಂಗೆ ಹಿರ್ಕೋತಾ ಇರುತ್ತೆ, ಅದರಿಂದ ನೋಡಿ ಹಾಕೋತಾನೆ ಇರಬೇಕಾಗತ್ತೆ.
ಶಾವಿಗೆ ಆರಿದೆ, ನಾನು ಬೆರಳುಗಳಿಂದ ಬಿಡಿಸ್ಕೊಂಡು ಆಗಿದೆ. ಈಗ ಸ್ವಲ್ಪ ಮಜ್ಜಿಗೆ ಹಾಕ್ಕೊಳ್ಳೋಣ. ಮಜ್ಜಿಗೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಮೊಸರು ಕೂಡ ಹಾಕ್ಕೋಬೋದು. ಈಗ ಆರಿದ ಶಾವಿಗೆಗೆ ನಾನು ಮಜ್ಜಿಗೆ ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಬಿಡೋಣ. ಇದರಲ್ಲಿ ಅರ್ಧದಷ್ಟು ಹಾಕ್ಕೋತಾ ಇದ್ದೀನಿ ಉಪ್ಪು ನಾನು. ಒಂದು ಸೌಟಿಂದ ಕಲಿಸ್ಕೊಂಬಿಡೋಣ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ ಕಾದ ಕೂಡಲೇ ಒಗ್ಗರಣೆಗೆ ಬೇಕಾದ ಸಾಮಾನೆಲ್ಲ ಹಾಕ್ಕೊಂಬಿಡೋಣ. ಎಲ್ಲ ಒಟ್ಟಿಗೆ ಹಾಕ್ಕೊತಾ ಇದ್ದೇನೆ. ಇಂಗು ಸ್ವಲ್ಪ ಹಾಕ್ಕೊಳ್ಳೋಣ. ಈಗ ಬೇಳೆಗಳು ಗೋಡಂಬಿ ಎಲ್ಲ ಕೆಂಪಾಗಿದೆ. ಕರಿಬೇವು ಹಸಿಮೆಣಸೆಲ್ಲ ಹಾಕ್ಕೊಂಬಿಡೋಣ.
ಈಗ ಒಲೆ ಆಫ್ ಮಾಡ್ಕೊಳ್ಳೋಣ. ಶಾವಿಗೆಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಈಗ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ದಾಳಿಂಬೆ ಬೀಜ ಎಲ್ಲ ಹಾಕ್ಕೊಂಡು ಒಮ್ಮೆ ಕೈ ಆಡಿಸ್ಕೊಳ್ಳೋಣ. ಸ್ವಲ್ಪ ಮೊಸರು ಹಾಕ್ಕೊಳ್ಳೋಣ. ಮೊಸರು ಶಾವಿಗೆ ಅಥವಾ ತೈರು ಶಾವಿಗೆ ರೆಡಿಯಾಗಿದೆ. ಇದನ್ನು ಬಹಳ ಬೇಗ ಮಾಡ್ಕೋಬೋದು. ಮಧ್ಯಾಹ್ನದ ಊಟಕ್ಕೆ ಮೊಸರನ್ನಕ್ಕೆ ಬದಲಾಗಿ ಇದನ್ನು ಕೂಡ ಮಾಡ್ಕೋಬೋದು. ಸಣ್ಣ ಸಣ್ಣ ಪಾರ್ಟಿಗಳಿಗೆ ಇಲ್ಲ ಮನೆಗೆ ಅತಿಥಿಗಳು ಬಂದಾಗ ಮಾಡ್ಕೊಳ್ಳಿಕ್ಕೆ ಚೆನ್ನಾಗಿರುತ್ತೆ ಇದು. ತೈರು ಶಾವಿಗೆ ವಿಡಿಯೋ ಎಲ್ರಿಗೂ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.